ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕು ಕಲಕೇರಿ ಗ್ರಾಮ ಪಂಚಾಯಿತಿ ಸರ್ವಜನಾಂಗದ ಶಾಂತಿಯ ತೋಟವನ್ನು ನಿರ್ಮಿಸುವ ಕನಸು ಕಾಣುತ್ತಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜಾ ಅಹಮದ್ ಸಿರ್ಸಗಿ ಹಾಗೂ ಇಪ್ಪತ್ತೇಳು ಸದಸ್ಯರು ಗ್ರಾಮದ ಮಾರುಕಟ್ಟೆ ಪ್ರದೇಶದಲ್ಲಿ ಸೀಮಿತ ಜಾಗದಲ್ಲಿರುವ ಅಂಗಡಿಗಳನ್ನು ತೆರವುಗೊಳಿಸಿ ಹೊಸ ಸಂತೆ ಮಾರುಕಟ್ಟೆ ಹಾಗೂ ವಾಣಿಜ್ಯ ಮಳಿಗೆಗಳನ್ನು ನಿರ್ಮಿಸಲು ಮುಂದಾಗಿದ್ದಾರೆ. ಈ ಯೋಜನೆಗೆ ಭೂಮಿಪೂಜೆ ನಡೆದಿದೆ. ಆದರೆ ಈಗ ಅಡ್ಡಿಗಳು ಶುರುವಾಗಿದ್ದು, ಗ್ರಾಮ ಪಂಚಾಯಿತಿ ಸದಸ್ಯರು ರಾಜಕೀಯ ಹಾಗೂ ಅಧಿಕಾರಿಗಳ ಮೊರೆ ಹೋಗಬೇಕಾದ ಪರಿಸ್ಥಿತಿ ಬಂದಿದೆ. ಕನ್ನಡ ಶಾಲೆಯ ಆವರಣವನ್ನು ದಾನವಾಗಿ ಪಡೆದಿರುವ ದಾನಿಗಳ ಮನೆಯವರು ಶಾಲೆಯ ಒಂದು ಮುಖ್ಯ ಗೇಟನ್ನು ಮುಚ್ಚಲು ಮುಂದಾಗಿದ್ದಾರೆ. ಈ ಗೇಟ್ ವಾಣಿಜ್ಯ ಮಳಿಗೆಗಳ ರಸ್ತೆಗೆ ಹೊಂದಿಕೊಂಡಿದ್ದು, ಉಳಿದೆರಡು ಗೇಟುಗಳು ಊರಿನ ಪ್ರಮುಖ ದೇವಸ್ಥಾನದ ಜಾತ್ರೆಯ ಸಂದರ್ಭದಲ್ಲಿ ಬಳಸಲಾಗುತ್ತದೆ. ಸುಮಾರು ತೊಂಬತ್ತು ವರ್ಷಗಳಿಂದಲೂ ಈ ಗೇಟ್ಗಳು ಸಾರ್ವಜನಿಕ ಬಳಕೆಗೆ ಬರುತ್ತಿವೆ. ದಾನಿಗಳ ಮನೆಯವರು ಗೇಟ್ ಮುಚ್ಚಲು ಮುಂದಾದ ಹಿನ್ನೆಲೆಯಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ವಿಜಯಲಕ್ಷ್ಮೀ ಪರಶುರಾಮ್ ಬೇಡರ್ ಹಾಗೂ ಸರ್ವ ಸದಸ್ಯರಾದ ಅನಿಲ್ ಬಡಿಗೇರ್, ವಿಶ್ವನಾಥ್ ರಾಠೋಡ್, ಇರಗಂಟಿ ಬಡಿಗೇರ್, ನಬಿಲಾಲ್ ನಾಯ್ಕೋಡಿ, ದೌಲತ್ ಪಟೇಲ್ ಬಿರಾದರ್, ದೇವೇಂದ್ರ ಬಡಿಗೇರ್, ಖಾಸಿಂಸಾಬ್ ನಾಯ್ಕೋಡಿ, ಕುತುಬುದ್ದೀನ್ ಹೊಸಮನಿ, ಸಲೀಂ ನಾಯ್ಕೋಡಿ, ಭೀಮಣ್ಣ ವಡ್ಡರ್, ಸುಧಾಕರ್ ಅಡಿಕೆ, ಆನಂದ್ ಅಡಿಕೆ ಸೇರಿದಂತೆ ಗ್ರಾಮಸ್ಥರು ಗೇಟ್ ಮುಚ್ಚದಂತೆ ಮನವಿ ಮಾಡಿದ್ದಾರೆ. ಸರ್ವಜನಾಂಗದ ಜನರಿಗೆ ಸ್ಫೂರ್ತಿಯಾದ ಈ ಯೋಜನೆಗೆ ಗ್ರಾಮಸ್ಥರು ಬೆಂಬಲ ಸೂಚಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯರು ತೋರುತ್ತಿರುವ ಈ ಪ್ರಯತ್ನ ಇತರ ಗ್ರಾಮ ಪಂಚಾಯಿತಿಗಳಿಗೆ ಮಾದರಿಯಾಗಲಿ ಎಂದು ಸಾರ್ವಜನಿಕರು ಅಭಿಪ್ರಾಯಪಟ್ಟಿದ್ದಾರೆ. ವರದಿ Sanganagouda Gabasavalagi, S C N T V news, Talikote.
ಸರ್ವಜ್ಞ ಅನ್ನುವಂಥ ಒಂದು ಮಾತಿನ ಒಂದು ಅರ್ಥದಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಕೆಲವು ದಿನಗಳಿಂದ, ಬಹಳಷ್ಟು ದಿನಗಳಿಂದ ನಮ್ಮ ಎಲ್ಲ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆದಿಯಾಗಿ ಎಲ್ಲ ಸದಸ್ಯರು ಊರಲ್ಲಿ ಒಂದು ಏನಾದರೂ ಅಭಿವೃದ್ಧಿ ಮಾಡಬೇಕನ್ನುವಂಥ ಒಂದು ನಿಟ್ಟಿನಲ್ಲಿ ಊರಿನಲ್ಲಿ ಯಾವುದೇ ರೀತಿಯಾಗಿರುವಂಥ ನೀರಿನ ತೊಂದರೆ ಆಗಿರ್ಬೋದು ಮತ್ತು ಚರಂಡಿ ವ್ಯವಸ್ಥೆ ಆಗಿರ್ಬೋದು ಮತ್ತು ಬೆಳಕಿನ ವ್ಯವಸ್ಥೆ ಆಗಿರ್ಬೋದು ಎಲ್ಲನೂ ನಾವು ಅಚ್ಚುಕಟ್ಟಾಗಿ ಮಾಡ್ಕೊತ ಬಂದೀವಿ. ಕೆಲವು ದಿನಗಳಿಂದ, ಒಂದು ವರ್ಷ ದೀಡ್ ವರ್ಷದಿಂದ ನಮ್ಮ ಪ್ರಯತ್ನ ಏನಿತ್ತಂದ್ರೆ, ನಮ್ಮ ಬಜಾರ್ದಲ್ಲಿರುವಂಥ ಒಂದು ಸ್ಥಿತಿಲ ವ್ಯವಸ್ಥೆಯಲ್ಲಿರುವಂಥ ಹೊಲಸು ವ್ಯವಸ್ಥೆಯಲ್ಲಿರುವಂಥ ಒಂದು ಮುಖ್ಯ ಬಜಾರನ್ನು ನಾವು ಅದನ್ನ ಕೆಡವಿ ಮುಂದಿನ ತೀರ್ಮಾನಗಳಲ್ಲಿ ಒಂದು ಒಳ್ಳೆಯ ಒಂದು ಗ್ರಾಮೀಣ ಮಾರುಕಟ್ಟೆ ಮಾಡಬೇಕಂತ ಕೇಳಿ ನಾವು ಡಿ ಸಿಯಿಂದ ಆರ್ಡರ್ ಮಾಡ್ಕೊಂಡ್ ಬಂದೆವು. ಆ ಜಾಗವನ್ನು ಆರ್ಡರ್ ಮಾಡ್ಕೊಂಡ್ಬಂದು ಸಂತೆ ಮಾರುಕಟ್ಟೆ ಮತ್ತು ವ್ಯಾಪಾರ ಮಳಿಗೆಗಳು ಮಾಡ್ಬೇಕಂತ ನಮ್ಮ ಗೌರ್ಮೆಂಟ್ ಇರುವಂಥ ಒಂದು ಜಾಗ ಎರಡು ಎಕರೆ ಇಪ್ಪತ್ತ್ಮೂರು ಗುಂಟೆ, ಎರಡು ಎಕರೆ ಇಪ್ಪತ್ತ್ಮೂರು ಗುಂಟೆಯಲ್ಲಿ ಬಸ್ ಸ್ಟ್ಯಾಂಡ್ಗೆ ಒಂದು ಎಕರೆ ಹತ್ತು ಗುಂಟೆಯನ್ನ ಈಗಾಗಲೇ ಅವರ ಹೆಸರಲ್ಲಿ ಉತ್ತರ ಅದ.
ಉಳಿದದ್ದು ವ್ಯಾಪಾರ ಮಳಿಗೆಗಾಗಿ ಒಂದು ಗುಂಟೆ ಒಂದು ಎಕರೆ ಹದಿಮೂರು ಗುಂಟೆ, ಅದರಲ್ಲಿ ನಾವು ರೋಡ್ ಮೇನ್ ರೋಡ್ ಅರವತ್ತು ಫುಟ ಮತ್ತು ಈ ಕಡೆ ಅಸ್ಕಿ ರೋಡ್ ಹೋಗುವಂತದ್ದು ನಲವತ್ತು ಫುಟ್ ಬಿಟ್ಟು ಮೂವತ್ತೆಂಟು ಗುಂಟೆ ಜಾಗದಲ್ಲಿ ವ್ಯಾಪಾರ ಮಳಿಗೆಯನ್ನು ನಾವು ನಿರ್ಮಿಸ್ತಾ ಇದ್ದೀವಿ. ಒಂದು ಎರಡು
ಅಲ್ಪಸಂಖ್ಯಾತರಿಗೆ ಜಾಸ್ತಿ ಅಂಗಡಿಗಳು ಹೋಗ್ತಾವ ಅನ್ನೋದು ಊಹಾಪೋಹಗಳಿದಾವೆ, ಅದಕ್ಕೆ ನೀವೇನು ಹೇಳ್ತೀರಿ?
ಈ ಊಹಾಪೋಹಗಳು ತಪ್ಪು. ಯಾಕಂದ್ರ ನಾವು ಇಲ್ಲಿ ಮೊದಲ ಬದುಕುತ್ತಿರುವಂತಹ ವ್ಯಾಪಾರಿಗಳಿಗೆ ಮಾತು ಕೊಟ್ಟಿವಿ, ನಿಮ್ಮ ಜಾಗದಲ್ಲಿ ನಿಮಗೆ ಅಂಗಡಿಗಳು ಕೊಡ್ತೀವಿ ಅಂತ. ಉಳಿದಂತ ಅಂಗಡಿಗಳು ನಾ ಈಗ ಹೇಳ್ದಲ್ಲ, ಬಸವಣ್ಣನವರ ಒಂದು ಆಸ್ಥಾನ ಹೇಗಿತ್ತು ಅಂತಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟನೇ ನಮ್ಮ ಕಲ್ಕೇರಿ ಅದ. ಅದಕ್ಕೆ ಸರ್ವ ಜನಾಂಗದವರು ಇಲ್ಲಿ ಬದುಕಬೇಕು ಅಂತ ಒಂದು ಅವಕಾಶ ಮಾಡಿಕೊಡ್ತೀವಿ.
ನಂಬರ್ ಎರಡರಲ್ಲಿ ಗೌರ್ಮೆಂಟ್ ಸ್ಕೂಲ್ ಇದೆ. ಸ್ಕೂಲಿಗೆ ಅವರಿಗೆ ನಮಗೆ ಎರಡು ಕೂಡಿದ್ದಾವೆ. ಆದರೆ ಅವರು ಇದಕ್ಕೆ ಸಂಬಂಧ ಪಡಲ್ಲ. ಆದರೂ ಕೇಳಿದ್ದಾರೆ ಅವರು. ಕೇಳಿದ್ರೆ ಅವ್ರು ನಿಮ್ಮ ಜಾಗ ಎಲ್ಲಿದ್ದರೆ ನೋಡ್ ಅಳ್ಕೊಂಡಿದ್ದೀರಿ, ನೀವು ತಗೋಂತ ಹೇಳಿದ್ದೇವೆ.
ಈಗ ನೀವು ಈ ಕೆಲಸ ಮಾಡ್ಲಿಕ್ಕಿದ್ರಲ್ಲ ಎಲ್ಲರಿಗೂ ಅನುಕೂಲ ಆಗ್ತದಂತೀರಿ?
ನಾವು ಈಗ ಈಗ ಇದ್ದಂಥ ಬಂದ ಅಂಗಡಿಗಳು ಮಳಿಗೆಗಳು ಅದಕ್ಕಿಂತ ಹೆಚ್ಚಿನ ಅಂಗಡಿಗಳು ಮಾಡಿಕೆರೋ ಎಲ್ಲರಿಗೆ ಅನುಕೂಲ ಮಾಡ್ಬೇಕಂತ ನಾವು ಇದು ನಮ್ಮ ಪ್ರಯತ್ನ ಮಾಡಿದ್ದೀವಿ,
ಶ್ರೀಗಳಿಗೆ ಕುಂದಿಸ್ಕೊಂಡು ನೀವೇನ್ರ ಕನ್ವಿನ್ಸ್ ಮಾಡಿದ್ರಿ?
ಮಾಡಿದ್ದೇವೆ, ಸುಮಾರು ಸಾವಿರ ಮಾಡಿದ್ದೇವೆ.
ಅದಕ್ಕೇನು ಉತ್ತರ ಕೊಟ್ಟರು ಅವರು?
ಅವರೆಲ್ಲ ಅವರು ಅವ್ರಿಗೆ ಒಂದು ಅವ್ರಿಗೆ ನಮ್ ಕೇಳಿದ್ದೇನು, ಅವರು ನಮಗೆ ಅವ್ರ ಹಾಸ್ಪಿಟಲ್ ಇತ್ತು ನಮ್ಮ ಜಾಗದಲ್ಲಿ, ಅದಕ್ಕೆ ಜಾಗ ಕೊಡ್ಲಿಕ್ಕೆ ಒಂದು ಖುಷಿ ಮಾಡಿದ್ರು. ನಾವು ನಿಮಗೆ ಕೊಡ್ತೀವಿ ಜಾಗ, ನಿಮ್ಗೆ ಕೊಡ್ತೀವಿ ಅಂತ ಆಲ್ರೆಡಿ ಅವ್ರಿಗೆ ಒಂದು ಲೆಟರ್ ಅಲ್ಲಿ ಬರ್ಕೊಟ್ಟಿದ್ದೇವೆ.
ಈಗ ಅವ್ರೇನಂತಾರೆ? ಈಗ ನಿಮ್ಮ ಹೆಸರೇನ್ರಿ?
ಸುಧಾಕರ್ ಅಡ್ಕಿ, ಗ್ರಾಮ ಪಂಚಾಯತ್ ಸದಸ್ಯ,
ಸದಸ್ಯರು. ಈಗ ಅವರು ಹೇಳಿದ್ರು ನಬಿಲಾಲ್ ಅವರು, ನಾವು ಸಂತೆ ಕಟ್ಟೆ ಮಾಡ್ಲಕತ್ತೀವಿ ಅಂತೇಳಿ. ಸಂತೆ ಕಡೆ ಮಾರುಕಟ್ಟೆ ಮಾಡ್ಲಕತ್ತೀರಲ್ಲ, ಅದು ಗೌರ್ಮೆಂಟ್ ಜಾಗದಲ್ಲಿ ಮಾಡ್ತಾ ಇದ್ದೀರಿ ನೀವು.
ಗೌರ್ಮೆಂಟ್ ಜಾಬ್.
ಅದು ಡಿ ಸಿಯಿಂದ ಹೋದ್ರಿ, ಡಿ ಸಿಯಿಂದ ನೀವು ಪರ್ಮಿಷನ್ ತಂದ್ರಿ ಮಾಡ್ಲಿಕತ್ತೀರಿ.
ಹೌದೌದು
ಇವರು ಜಾಲಹಳ್ಳಿ ಕುಟುಂಬದವರು ನಿಮಗೆ ಅನ್ನೋದು ನಮ್ಮ ಜಾಗ ಅಲ್ಲಿ ಬರ್ತಂತ ನಿಮ್ ತಕರಾರು ಮಾಡಿದಾರೆ ಅವರು.
ಹೌದು.
ನಿಮ್ ನಿಮ್ ತಕರಾರದಲ್ಲಿ ಎರಡು ಗೇಟ್ಗಳನ್ನ ಬಂದ್ ಮಾಡಿದಾರೆ. ಅದು ಸ್ವಲ್ಪ ಒಂದ್ ಎರಡು ಮಾತು ಮಾತಾಡ್ರಿ ನೀವು.
ಎರಡು ಗೇಟ್ ಉದ್ದೇಶ ಏನಂತ ಕೇಳಿದ್ರೆ, ಇಲ್ಲಿ ಹೆಚ್ಚು ಕಡಿಮೆ ಒಂದು ಎಪ್ಪತ್ತೆಂಬತ್ತು ವರ್ಷದಿಂದ ಇದು ಸಾಲಿ. ಯಾಕಂದ್ರ ನಾವೆಲ್ಲ ನಮ್ಮ ಪೂರ್ವಜರು ಕೂಡ ಇಲ್ಲಿ ಸಾಲಿ ಕಲ್ತಾರ. ಆದ್ರೆ ಇವತ್ತು ಏನು ಉದ್ದೇಶದಿಂದ ಅವರು ಗೇಟ್ ಬಂದ್ ಮಾಡೋ ಉದ್ದೇಶ ಇಟ್ಕೊಂಡು ಮಾಡ್ಯಾರೋ ಅದು ಗೊತ್ತಿಲ್ಲ. ಆದ್ರೆ ಇಲ್ಲಿ ಪುರಾತನ ಕಾಲದ ಹನ್ನೆರಡನೇ ಶತಮಾನದ ಏನು ಆ ಮಡಿವಾಳ ಮಾಚಿದೇವರ ಜಾತ್ರೆ ನಡೀತದೆ. ಆ ಜಾತ್ರೆಗೋಸ್ಕರ ಅಂಗಡಿ ಮುಂಗಟ್ಟುಗಳು, ತಾತ್ಕಾಲಿಕ ಅಂಗಡಿಗಳು, ಜಾತ್ರೆಗೋಸ್ಕರ ಬರುವಂತ ಅಂಗಡಿಗಳು ರಸ್ತೆ ಮಾರ್ಗ ಮಧ್ಯದಲ್ಲಿ ಅಲ್ಲಿ ಅಂಗಡಿಗಳು ಬಂದು ಸುಮಾರು ಮೊದಲೆಲ್ಲ ಮೂರು ತಿಂಗಳಗಟ್ಟಲೆ ಜಾತ್ರೆ ಆಗ್ತಿತ್ತು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಬಸ್ ಹೋಗೋದಾಗಿರ್ಬೋದು, ಊರನ್ನು ಸಣ್ಣ ಪುಟ್ಟ ವಾಹನಗಳಾಗಿರ್ಬೋದು ಹೋಗು.
ಅದಕ್ಕೆ ನಿಮ್ಮ ಉದ್ದೇಶ? ನಾವು ನಿನ್ನೆ ಅವ್ರು ಪ್ರೆಸ್ ಮೀಟ್ ಮಾಡಿದ್ದು ಕ್ಲಿಯರ್ ಆಗಿ ಕೇಳಿದವ್ರು. ಅವ್ರೇನ್ ಹೇಳಿದಾರ, ಇಲ್ಲಿ ಪಂಚಾಯತಿ ಎಲ್ಲ ಸದಸ್ಯರು ಏನದ ಈ ಸಂತೆ ಮಾರ್ಕೆಟ್ ಕೆಡವಾರ, ಅದನ್ನ ಏನದ ವಾರಕ್ಕೊಮ್ಮೆ ಸಂತೆ ಮಾಡ್ಬೇಕು, ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ಬೇಕು. ಇಲ್ಲಿಕಂದ್ರೆ ಏನದ ತೇರ್ ಬರ್ಲಾಕ ಅನಾನುಕೂಲ ಆಗಿ ಮಂದಿ ಯಾರು ಸತ್ ಹೋಗ್ತಾರ, ಅದಕ್ಕೆ ಏನದ ಆ ತೇರ್ ಬಂದ್ ಮಾಡ್ಬೇಕು, ಜಾತ್ರೆ ಮಾ ಬಂದ್ ಮಾಡ್ಬೇಕಂತ ಹುನ್ನಾರ ನಡೆಸ್ಯಾರ ನಮ್ಮ ಮೇಲೆ ಆರೋಪ ಮಾಡ್ಯಾರ. ನಾ ಏನ್ ಹೇಳ ಹೇಳಕ್ ಇಷ್ಟಪಡ್ತೀನಿ ಅಂದ್ರ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಅನುಭವ ಮಂಟಪ ಹೇಗಿತ್ತು, ಆ ಅನುಭವ ಮಂಟಪದಲ್ಲಿ ಪ್ರತಿಯೊಂದು ಜನಸಮುದಾಯ, ಪ್ರತಿಯೊಂದು ಜಾತಿಯ ಜನರಿಗೆ ಒಂದು ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ರು. ಅದೇ ರೀತಿಯಾಗಿ ನಮ್ಮ ಪಂಚಾಯತಿಯಲ್ಲಿ ಪ್ರತಿಯೊಂದು ಜಾತಿಯಿಂದ ಬಂದಂತ ಜನರು ನಾವು ಸದಸ್ಯರಲ್ಲದಿ. ನಾವು ಯಾವ ರೀತಿಯಲ್ಲಿ ಅಲ್ಲಿ ಆಡಳಿತ ಮಾಡ್ಲಕತ್ತೀವಿ ನಮ್ಮೆಲ್ಲ ಸದಸ್ಯರು ನೋಡ್ರಿ, ಎಲ್ಲ ಜಾತಿಯಲ್ಲಿ ನೋಡಿ, ಅವ ನಾವು ಸಮನಾರ ಹಳೆಯ ಮಾದಾರ ಚೆನ್ನಯ್ಯ ಅವನಮ್ಮ ಅಣ್ಣಯ್ಯ ಓ ಅನ್ನುವಂತ ಒಂದು ಕೂಗಿ ನಾವು ಇವತ್ತು ಕೂಗ್ಲಾಕತ್ತೀವಿ.
ಕಡಿ ಕಡಿ.
ಒಂದು ಎರಡು ಎಕರೆ ಎರಡು ಎಕರೆ.